ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಕಲರ್ಸ್ ಕನ್ನಡದಲ್ಲಿ ಮೂಡಿಬರುವ ಜನಪ್ರಿಯ ಸೀರಿಯಲ್ಗಳ ಪೈಕಿ ಅಗ್ನಿಸಾಕ್ಷಿ ಸೀರಿಯಲ್ ಕೂಡ ಒಂದು. 6 ವರ್ಷಗಳು ಕಳೆದ್ರೂ ಕೂಡ ಇದರ TRP ಒಂಚೂರು ಕಡಿಮೆಯಾಗಿಲ್ಲ. ಅದೇ ರೀತಿ ಈ ಸೀರಿಯಲ್ನಲ್ಲಿ ಪಾತ್ರ ಮಾಡುವ ಪ್ರತಿಯೊಬ್ಬ ಪಾತ್ರಧಾರಿ ಕೂಡ ತನ್ನ ಅದ್ಭುತ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಆದ್ರೆ ಕೆಲವು ವೀಕ್ಷಕರು ಈ ಸೀರಿಯಲ್ ಮುಗಿಸಿ ಅಂದ್ರೂ ಮುಗಿಸುತ್ತಿಲ್ಲ. ಯಾಕಂದ್ರೆ ಈ ಸೀರಿಯಲ್ ನೋಡೋರ ಸಂಖ್ಯೆ ಹೆಚ್ಚಾಗುತ್ತಿದೆ ಹೊರತು ಕಡಿಮೆಯಾಗ್ತಾ ಇಲ್ಲ. 6 ವರ್ಷದ ನಂತರ ವಿಲನ್ ಚಂದ್ರಿಕಾಳ ನಿಜ ಬಣ್ಣ ಮನೆಯವರ ಮುಂದೆ ಬಯಲಾಗಿದೆ. ಈಗಲಾದ್ರೂ ಸೀರಿಯಲ್ ಮುಗಿಯುತ್ತೆ ಅಂದುಕೊಂಡಿದ್ರೆ ನಿಮ್ಮ ಊಹೆ ತಪ್ಪು. ಈ ಸೀರಿಯಲ್ ಕತೆ ಇನ್ನು ಮುಂದೆ ಶುರುವಾಗಲಿದೆ ಅಂತ ಸೀರಿಯಲ್ನ ಮುಖ್ಯ ಪಾತ್ರಧಾರಿ ಸನ್ನಿಧಿ ಮಾಧ್ಯಮಗಳಲ್ಲಿ ಹೇಳಿಕೊಂಡಿದ್ದಾರೆ. ಆದ್ರೆ ಈ ಸೀರಿಯಲ್ನಲ್ಲಿ ಸಿದ್ಧಾರ್ಥ್ ಅಂದ್ರೆ ಅಭಿಮಾನಿಗಳಿಗೆ ಅದೆಷ್ಟೋ ಪ್ರೀತಿ. ಸಿದ್ಧಾರ್ಥ್ಗಾಗಿ ಸೀರಿಯಲ್ ನೋಡೋ ಅಭಿಮಾನಿಗಳು ಕೂಡ ಇದ್ದಾರೆ. ಸಿದ್ಧಾರ್ಥ್ ನಟನೆಗೆ ಮಾರು ಹೋಗದವರೇ ಇಲ್ಲ. ಇನ್ನು ವಿಜಯ್ ಸೂರ್ಯ ಇದೀಗ ಬಹುಬೇಡಿಕೆಯ ನಟರೂ ಆಗಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾದ ಅವಕಾಶಗಳು ಇವರನ್ನ ಹುಡುಕಿಕೊಂಡು ಬರುತ್ತಲೇ ಇದೆ. ಈಗಾಗಲೇ ಹಲವು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ ವಿಜಯ್ ಸೂರ್ಯ. ಇನ್ನು ಸತತ 6 ವರ್ಷಗಳ ಕಾಲ ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ ನಟಿಸ್ತಾ ಇರೋ ಸಿದ್ಧಾರ್ಥ್ ಪಡೆಯುವ ಸಂಭಾವನೆ ಎಷ್ಟು ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಹೌದು, ಸಿದ್ಧಾರ್ಥ್ ಈ ಮುಂಚೆ ಒಂದು ಎಪಿಸೋಡ್ಗೆ 15,000ರಿಂದ 18,000 ಸಂಭಾವನೆ ಪಡಿತಾ ಇದ್ರು. ಆದ್ರೆ ಇದೀಗ ಸಿದ್ಧಾರ್ಥ್ ಬೇಡಿಕೆಯ ನಟ ಹಾಗೂ ಈ ಸೀರಿಯಲ್ನ ಜನಪ್ರಿಯತೆ ಹೆಚ್ಚುತ್ತಿದ್ದಂತೆ ಸಿದ್ಧಾರ್ಥ್ ಸಂಭಾವನೆ ಕೂಡ ಹೆಚ್ಚಾಗಿದೆ. ಇದೀಗ ವಿಜಯ್ ಸೂರ್ಯ ಒಂದು ಎಪಿಸೋಡ್ಗೆ ಬರೋಬ್ಬರಿ 35,000ರಿಂದ 40,000 ತನಕ ಸಂಭಾವನೆ ಪಡಿತಾ ಇದ್ದಾರೆ ಎನ್ನಲಾಗಿದೆ. ಹಾಗಾದ್ರೆ ವಿಜಯ್ ಸೂರ್ಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.